ಕುಮಟಾ ತಾಲೂಕಿನಲ್ಲಿ ಸಂಚರಿಸುವ ಕೆಲ ದ್ವಿಚಕ್ರ ವಾಹನಗಳ ಕರ್ಕಶ ಶಬ್ದಕ್ಕೆ ಕಡಿವಾಣ ಹಾಕುವಂತೆ ಆಗ್ರಹಿಸಿ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಪದಾಧಿಕಾರಿಗಳು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವರಿಗೆ ದೂರು ಸಲ್ಲಿಸಿದ್ದಾರೆ. ಕುಮಟಾ ಪೊಲೀಸ್ ಠಾಣೆ ಪಿಎಸ್ಐ ಮಂಜುನಾಥ ಗೌಡ ಅವರನ್ನು ಭೇಟಿ ಮಾಡಿದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಪದಾಧಿಕಾರಿಗಳು ಕುಮಟಾ ತಾಲೂಕಿನಲ್ಲಿ ಕೆಲ ಬೈಕ್ಗಳು ಸಂಚರಿಸುವಾಗ ಹೊರಸೂಸುವ ಕರ್ಕಶ ಶಬ್ದಗಳಿಂದ ಶಬ್ದ ಮಾಲಿನ್ಯ ಉಂಟಾಗುತ್ತಿದ್ದು, ಅಂಥ ದ್ವಿಚಕ್ರ ವಾಹನಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು. ಕೆಲ ಯುವಕರು ತಮ್ಮ ಬೈಕ್ಗಳ ಸೈಲೆನ್ಸರ್ ಪೈಪ್ಗೆ ಮಫ್ಲರ್ ಅಳವಡಿಕೆ ಮಾಡಿಕೊಳ್ಳುವುದರಿಂದ ಕರ್ಕಶ ಧ್ವನಿ ಹೊರಹೊಮ್ಮಲು ಕಾರಣವಾಗಿದೆ. ಇದರಿಂದ ಇತರೆ ಸಂಚಾರಿಗಳ ಓಡಾಟಕ್ಕೆ ತೊಂದರೆಯಾಗಿದೆ. ಅಲ್ಲದೆ ಹಾರ್ಟ್ ವೀಕ್ ಇರುವ ವ್ಯಕ್ತಿಗಳಿಗೆ ಮತ್ತು ರೋಗಿಗಳ ಪ್ರಾಣಕ್ಕೆ ಕುಂದು ತರುವ ಸಾಧ್ಯತೆ ಅಧಿಕವಾಗಿದೆ. ಹಾಗಾಗಿ ಕರ್ಕಶ ಧ್ವನಿ ಉಂಟು ಮಾಡುವ ದ್ವಿಚಕ್ರ ವಾಹನಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಅಲ್ಲದೆ ಕೆಲ ವಾಹನಗಳು ಹೆಡ್ ಲೈಟ್ಗೆ ತೀವ್ರ ಬೆಳಕನ್ನು ಹೊರಸೂಸುವ ಎಲ್ಇಡಿ ಬಲ್ಬ್ಗಳ ಬಳಕೆ ಮಾಡುವುದರಿಂದ ರಾತ್ರಿ ಹೊತ್ತಿನಲ್ಲಿ ಅಪಘಾತಗಳ ಸಂಖ್ಯೆ ಜಾಸ್ತಿ ಆಗುವಂತಾಗಿದೆ. ಈ ಬಗ್ಗೆಯೂ ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳಬೇಕೆಂದು ದೂರಿನಲ್ಲಿ ವಿನಂತಿಸಲಾಗಿದೆ. ದೂರನ್ನು ಕುಮಟಾ ಪಿಎಸ್ಐ ಮಂಜುನಾಥ ಗೌಡ ಅವರ ಮೂಲಕ ಎಸ್ಪಿ ಅವರಿಗೆ ರವಾನಿಸಲಾಯಿತು. ದೂರು ಸಲ್ಲಿಕೆಯಲ್ಲಿ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನೆಲ್ ರೋಡ್ರಿಗಸ್, ಪ್ರಮುಖರಾದ ಸುಧಾಕರ್ ನಾಯ್ಕ್, ಪಾಂಡುರಂಗ ನಾಯ್ಕ್, ಕೃಷ್ಣಮೂರ್ತಿ, ನಾಗರಾಜ್ ಪಟಕಾರ್ ಇದ್ದರು.
ಇವತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈ ಬೈಕಿಗೆ ಮಫ್ಲರ್ ಅಳವಡಿಸ್ಕೊಂಡು ಭಾಳ ಒಂದು ಈ ಕಿರಿಕಿರಿ ಉಂಟು ಮಾಡ್ತಾ ಇದ್ದಾರೆ. ಭಾಳ ಇಂಥ ಒಂದು ಈ ಥರ ಈಗ ನಡೀತಾ ಇದೆ. ಅದಕ್ಕಾಗಿ ನಾವು ಒಂದು SP ಸಾಹೇಬ್ರಿಗೆ ಒಂದು ಮನವಿ ಕೊಡೋಕೆ ಬಂದಿದ್ದೇವೆ. ಮತ್ತು LED bulb ಹಾಕ್ಕೊಂಡು ಕಣ್ಣಿಗೆಲ್ಲ ಹೊಡಿತದೆ ಜನರಿಗೆ, ಅದರಲ್ಲಿ ಎಷ್ಟೋ ಅಪಘಾತಗಳಾಗ್ತದೆ. ಇದನ್ನು ತಡೆಗಟ್ಟುವ ಉದ್ದೇಶದಿಂದ ನಾವು ಇದು ಕೊಡ್ತಾ ಇದ್ದೀವಿ. ಮತ್ತು ಇದರಲ್ಲಿ ಏನಾಗಿದೆ ಕೇಳಿದ್ರೆ, ಗ್ರಾಮೀಣ ಪ್ರದೇಶ ಜಾಸ್ತಿ ಆಗೋಗಿದೆ. ಈ ಮತ್ತು ಬೇರೆ ಜಿಲ್ಲೆಯಲ್ಲಿ, ಇದು ಶಿವಮೊಗ್ಗ ಆ ಕಡೆ ಜಿಲ್ಲೆಯಲ್ಲಿ, ನಮ್ಮ ನೆರೆ ಜಿಲ್ಲೆಯಲ್ಲಿ ಅದನ್ನು ಸೈಲೆನ್ಸರ್ ಪೈಪಿಗೆ ರೋಡ್ ರೋಲರ್ ಹಾಕೊಂಡು ಅದನ್ನು ತೆಗೆದು ಮತ್ತೆ ಕೇಸ್ ಮಾಡ್ತಾರೆ. ನಮ್ಮ ಜಿಲ್ಲೆಯಲ್ಲಿ ಅಂತೂ ಯಾವುದು ಆಗ್ತಾ ಇಲ್ಲ. ಅದ್ರ ಸಲುವಾಗಿ ನಾವು ಅದನ್ನು SP ಸಾಹೇಬ್ರ ಗಮನಕ್ಕೆ ತಂದಿದೆ. ಮುಂದಿನ ದಿನಗಳು ಏನಾಗ್ತದೆ ನೋಡಬೇಕು. ನಮ್ಮ PSI ಅವರು, ನಮ್ಮ ಮಂಜುನಾಥ್ ಗೌಡ ಅವರು ಇಲ್ಲ, ಅದನ್ನು ತಾನು ಕ್ರಮ ತಗೊಂಡು ಹೇಳಿದ್ದಾರೆ. ಅದು ಈಗ ಕೊಟ್ಟಿದ್ದೇವೆ ನಾವು. ಈಗ ನಮ್ಮ ಎನ್ಎಸ್ ಕೊಟ್ಟಿದ್ದಾರೆ ಅವರು.
Canara Plus News, Kumta.